Hi, welcome back to Ashwininagaraj Kannada vlogs. ನಾವಿವತ್ತು ಸಿಂಪಲ್ಲಾಗಿ ಈಸಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಜಾಮೂನ್ನ ಯಾವ ಥರ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜಾಮೂನು ಒಡಿದನೇ ಇರೋ ರೀತಿ, ಪಾಕ ತುಂಬ ಅಂಟಂಟಾಗ್ದನೇ ರೀತಿ ಯಾವ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಲೋಟದಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಅದಕ್ಕೆ 4 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವುದ್ರಲ್ಲಿ ಬೇಕಾದರೂ ಸರಿ ಅಳತೆನ ಮಾಡ್ಕೋಬೋದು, ಬಟ್ಲು ಲೋಟ ಯಾವುದಾದ್ರೂ ಸರಿ. ನಾನಿಲ್ಲಿ ರೆಡಿಮೇಡ್ ಜಾಮೂನ್ ಪೌಡರ್ನ ತೊಗೊಂಡಿದ್ದೀನಿ. ಸನ್ಪ್ಯೂರ್ ಆಯಿಲ್ಗೆ free buy one get for free offer ಇದ್ದಾಗ ತಂದಿದ್ದರು. ಸೊ ಹಾಗಾಗಿ ಇದಕ್ಕೆ ನಾನು ನೀರನ್ನು ಹಾಕಿ ಇವತ್ತು ಕಲಿಸ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಹಾಲನ್ನು ಕೂಡ ಹಾಕಿ ಕಲಿಸ್ಕೊಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ನೀರನ್ನು ಹಾಕ್ಕೊಂಡು ನೀಟಾಗಿ ಈ ಥರ ನಾದ್ಕೋಬೇಕು. ಇದನ್ನು ಜಾಸ್ತಿ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಬಾರ್ದು, ಸ್ವಲ್ಪ ಕೈಗೆ ಅಂಟಂಟ ರೀತಿ ಇರಬೇಕು. ಇದನ್ನು ನೀಟಾಗಿ ಕಲಸಿದ ಮೇಲೆ ಒಂದು ಬಟ್ಲನ್ನ ಮುಚ್ಚಿ ಒಂದು 10 ನಿಮಿಷ ಬಿಡಬೇಕು. ಅಷ್ಟರೊಳಗೆ ಪಾನಕಕ್ಕೆ ಇಟ್ಟಿರೋದು ಚೆನ್ನಾಗಿ ಕುದಿ ಬಂದಿತ್ತು. ಇಲ್ಲಿ ನಾನು 2 ಏಲಕ್ಕಿನ ಮಧ್ಯಕ್ಕೆ ಓಪನ್ ಮಾಡ್ಬಿಟ್ಟು ಅದೇ ಥರ ಹಾಕಿದ್ದೀನಿ. ಜೊತೆಗೆ ನೀವಿಲ್ಲಿ ಫುಡ್ ಕಲರ್ ಬೇಕಿದ್ರೂ ಸಹ ಹಾಕ್ಬೋದು. ನಾನಿಲ್ಲಿ ಯಾವುದೇ ರೀತಿ ಕಲರ್ ಏನೂ ಹಾಕ್ತಿಲ್ಲ. ಸಕ್ಕರೆ ಪಾಕದ್ದು ಕಲರ್ ಕೂಡ ಚೇಂಜ್ ಆಗಿದೆ, ನೀವೇನೇ ನೋಡ್ತಿರ್ಬೋದಲ್ಲ. ತುಂಬ ಒಂದೆಳೆ ಪಾಕ ಎರಡೆಳೆ ಪಾಕದ ಥರ ಮಾಡ್ಕೋಬಾರ್ದು. ತುಂಬ ಅಂಟಂಟಾಗ್ಬಿಟ್ರೆ ಜಾಮೂನು ನೀಟಾಗಿ ಹೀರ್ಕೊಳ್ಳಲ್ಲ. ಹಾಗಾಗಿ ಇನ್ನು ಪಾಕ ರೆಡಿ ಮಾಡಿ ಒಂದು ಸೈಡ್ ಒಂದು ಮುಚ್ಚಳನ ಮುಚ್ಚಿಟ್ಟು ಪಾಕನ ಸೈಡಿಗೆ ಎತ್ತಿಟ್ಟು ಎಣ್ಣೆ ಕೂಡ ಕಾಯಕ್ಕಿಟ್ಟು ಮೊದಲೇ ಕಲಸಿಟ್ಟಿರುವಂತಹ ಜಾಮೂನ್ದು ಹಿಟ್ಟನ್ನು ನೋಡ್ತಿರ್ಬೋದಲ್ಲ, ಎಷ್ಟೊಂದು ಸಾಫ್ಟಾಗಿದೆ ಅಂತ ಹೇಳಿ. ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸರಿ ನಿಮ್ಮ ಕೈಗೆ ಸವರ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಜಾಮೂನ್ ಬೇಕೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೋಬೇಕು. ಏನಕ್ಕಪ್ಪ ಅಂದರೆ ಎಣ್ಣೆಲಿ ಕರೆದಾಗ ಮತ್ತು ಪಾಕಕ್ಕೆ ಹಾಕಿದಾಗ ಡಬಲ್ ಆಗುತ್ತೆ. ಹಾಗಾಗಿ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡಾದಮೇಲೆ ಕಾದಿರೋ ಎಣ್ಣೆಲಿ ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ತುಂಬ ಕಡಿಮೆನೂ ಇಟ್ಕೋಬಾರ್ದು, ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬ್ರೌನ್ ಕಲರ್ ಬರೋವರೆಗೆ ಗೋಲ್ಡನ್ ಬ್ರೌನ್ ಕಲರು ಜಾಮೂನನ್ನ ಕರ್ಕೋಬೇಕು. ಇದನ್ನು ಏನಿಲ್ಲ ಅಂದರೂ ಒಂದು 8-10 ನಿಮಿಷ ನೀಟಾಗಿ ಜಾಮೂನೆಲ್ಲ ಎಣ್ಣೆಲಿ ಫ್ರೈ ಆಗಬೇಕು. ನೀವೇನೇ ನೋಡ್ತಿರ್ಬೋದಲ್ಲ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಹಾಕಿದ ತಕ್ಷಣ ಅದು ಕಲರ್ ಬಂದುಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ನೀಟಾಗಿ ಎರಡೂ ಕಡೆಯೂ ಕೂಡ ಜಾಮೂನನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಬಿಸಿ ಜಾಮೂನನ್ನೇ ಬಿಸಿ ಪಾಕದೊಳಗಡೆ ಹಾಕಬಾರ್ದು, ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಎಣ್ಣೆಯಿಂದ ಕರ್ದು ಒಂದು 30 ಸೆಕೆಂಡ್ ಆದಮೇಲೆ ಪಾಕದೊಳಗಡಿಕೆ ಜಾಮೂನನ್ನ ಹಾಕಬೇಕು. ನೋಡ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ಜಾಮೂನ್ ಆಗಿದೆ ಅಂತ ಹೇಳಿ. ಜಾಮೂನು ಎಲ್ಲೂ ಕೂಡ ಸ್ಕ್ರ್ಯಾಚಸ್ ಆಗಲಿ, ಯಾವುದೇ ರೀತಿಯ ಒಡೆದಿರೋದಾಗಲಿ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇದಾದಮೇಲೆ ಪಾಕ ಕೂಡ ತುಂಬ ಬಿಸಿ ಇರಬಾರ್ದು ಮತ್ತು ಆರಿರಬಾರ್ದು. ಆರಿದರೆ ಪಾಕ ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಬಿಸಿ ಇರುವಂತಹ ಪಾಕದೊಳಗಡೆ ಕರ್ದಿಟ್ಕೊಂಡಿರುವಂತಹ ಜಾಮೂನೆಲ್ಲನೂ ಕೂಡ ಹಾಕಬೇಕು. ನೋಡ್ತಿರ್ಬೋದಲ್ಲ ನೀವೇನೆ, ಪಾಕಕ್ಕೆ ಹಾಕಿ ಒಂದೆರಡು ನಿಮಿಷ ಬಿಟ್ಟು ನೋಡೋ ಅಷ್ಟರೊಳಗೆ ಡಬಲ್ ಆಗೋಗ್ಬಿಟ್ಟಿರುತ್ತೆ. 1 ಅವರ್ ಅಥವಾ 2 ಅವರ್ ಬಿಟ್ಟು ಜಾಮೂನನ್ನು ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು 2-3 ಡೇಸ್ ಕೂಡ ಸ್ಟೋರ್ ಮಾಡಿಟ್ಕೊಂಡು ನಾವು ತಿನ್ಬೋದು, ಏನು ಹಾಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವೇನೇ ನೋಡ್ತಿರ್ಬೋದಲ್ಲ, ಕಲರು ಕೂಡ ನೋಡ್ತಿದ್ದೀರಲ್ಲ ಎಷ್ಟು ಲೈಟ್ ಕಲರ್ ಆಗಿದೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಡೀಪ್ ಫ್ರೈ ಮಾಡಿಕೊಂಡ್ರೆ ಅದು ಪಾಕಕ್ಕೆ ಹಾಕಿದಾಗ ಕಲರು ಚೇಂಜ್ ಆಗುತ್ತೆ. ಇದು ನೋಡಿ, ಮೊದಲೇ ಹಾಕಿರೋ ಕಲರುವೆ ನಾನು ಲಾಸ್ಟಲ್ಲಿ ಇನ್ನೊಂದು ಸಲ ಕರ್ದು ಹಾಕಿದೆ, ಆ ಕಲರ್ಗೂ ಎಷ್ಟು ಡಿಫ್ರೆಂಟ್ ಇದೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಎಣ್ಣೆಲಿ ಕರ್ಕೋಬೇಕಾದ್ರೆ ಅದನ್ನು ಕಲರಾಗೂ ಬರುತ್ತೆ ಮತ್ತು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇನ್ನು ಪಾಕಕ್ಕೆ ಹಾಕಿದಾಗ ಇನ್ನೂ ಲೈಟ್ ಆಗೋದ್ರಿಂದ ಆದಷ್ಟು ಚೆನ್ನಾಗಿ ಕರ್ಕೊಂಡ್ರೆ ಕಲರ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.